Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಯೂಶಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ ಅಥವಾ ವಿಡಿಯೋ ಶೂಟ್ಸ್ ಇದ್ದರೆ ಬರ್ತಾನೆ ಇರ್ತೀವಿ ಫ್ರೀಕ್ವೆಂಟ್ಲಿ. ಅದೇ ಥರ ಇವತ್ತು ಎರಡು ಕಡೆ ಹೋಗಬೇಕು. ಎಲ್ಲೆಲ್ಲಿಗೆ ಅಂತ ನೀವು ವ್ಲಾಗ್ನ ಕಂಪ್ಲೀಟಾಗಿ ನೋಡೋದು ನಿಮಗೂ ಅರ್ಥ ಆಗುತ್ತೆ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ಸಂಗೀತ ಅವರ ಇಳಕಲ್ ಸೀರೆ, ಇಳಕಲ್ ಸೀರೆ ಅಲ್ಲ, ಸಂಗೀತ ಅವ್ರ ಹತ್ರ ತಗೊಂಡಂಥ ಕಾಟನ್ ಸೀರೆ ಇದು. ಹಾಗೆ ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ. ಅವತ್ತು ಕೂಡ ತೋರಿಸಿದ್ದೆ ನಾನು ನಿಮಗೆ, ನಾನು ತಗೋತೀನಿ ಅಂತ. ಹಾಗೆ ಇದು ಜ್ಯುವೆಲ್ರಿ, ನೀಲಿ ಕಲರ್ನ ಜ್ಯುವೆಲ್ರಿ, ತುಂಬ ದಿನ ಆಗಿತ್ತು ನಾನು ಹಾಕಿರಲಿಲ್ಲ, ಸೆಟ್ ಅದು. ಸೊ ಅವ್ರ ಕ್ರೆಡಿಟ್ ಹೋಗ್ಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತು ಕಂಪ್ಲೀಟ್ vlog ನ ನೋಡಿ ಹೇಗಿರುತ್ತೆ ಏನು ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಎಲ್ಲಿಗೆ ಹೋಗ್ತಾ ಇದೀವಿ ಅನ್ನೋದು ವೆರಿ ಸರ್ಪ್ರೈಸಿಂಗ್. ಬನ್ನಿ.
ಇಲ್ಲಿ ನೀವು ನೋಡ್ತಾ ಇರೋದು ರಾಜಾಜಿನಗರಲ್ಲಿರೋ ಭೂಮಿ ಸಿರಿ organic ಸ್ಟೋರ್ಸ್. ರಮ್ಯಾ ರಾಜು ಅನ್ನೋ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಚಾನಲಿಂದ, ನಮ್ಮ ಪ್ರಾಡಕ್ಟ್ಸ್ಗಳಿಂದ ಇನ್ಸ್ಪೈರ್ ಆಗಿ ನಾನು ಕೂಡ ಜನರಿಗೆ ಆರೋಗ್ಯವಂತ ಒಂದು ದಿನಸಿನ ತಲುಪಿಸ್ಬೇಕು, ಜನರಿಗೆ ಒಂದು ಅರಿವು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಅಂಗಡಿನ ಓಪನ್ ಮಾಡಿದರು. ಈ ಒಂದೂವರೆ ವರ್ಷದಿಂದ ನನ್ನನ್ನು ಸುಮಾರು ಸಲ ಅವರು ಕಾಂಟ್ಯಾಕ್ಟ್ ಮಾಡಿ ರಿಮೈಂಡ್ ಮಾಡಿದರು. ನಾನು ಆ ಕಡೆ ಬಂದಾಗ ಬರ್ತೀನಿ, ಡೆಫಿನೆಟ್ಲಿ ಬರ್ತೀನಿ ಅಂದ್ಕೊಂಡು ಮರೆತು ಹೋಗ್ತಾ ಇದ್ದೆ. ಬಟ್ ಈ ಸಲ ನೆನಪಿಂದ ಇಲ್ಲ ಹೋಗಲೇಬೇಕು, ನಾನು ಈ ಸಲ ಈ ಥರ ಒಂದು ಸಮಾಜಕ್ಕೆ, ನಮ್ಮ ಸೊಸೈಟಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಕಷ್ಟಪಡ್ತಾ ಇರೋರಿಗೆ ನಾನು ಪ್ರೋತ್ಸಾಹ ಕೊಡಲೇಬೇಕು ಅನ್ ಅಂದ್ಕೊಂಡು ಹೋಗಿದ್ದೆ. ನಿಜವಾಗ್ಲೂ ಹೋಗಿ ಹೋಗಿ ಎಷ್ಟು ಖುಷಿ ಆಯಿತು ಅಂದರೆ, ನಿಷ್ಕಲ್ಮಶವಾದ ಮನಸ್ಸು ಅವರಿಬ್ಬರದು, ಗಂಡ ಹೆಂಡತಿ ಇಬ್ಬರು. ಅವರ ಗಂಡನ ಪ್ರೋತ್ಸಾಹ ಇಲ್ಲ ಅಂದರೆ ರಮ್ಯಾ ಅವರು ಇದನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಇಲ್ಲಿ ನೀವು ನೋಡ್ತಾ ಇರೋದು ಸಿರಿಪೂರ್ಣ ಅವರ ಎಲ್ಲ ಪ್ರಾಡಕ್ಟ್ಸ್ ಇದೆ, ಹರಿಪ್ರಿಯ ಅವರ ಎಲ್ಲ ಪ್ರಾಡಕ್ಟ್ಸ್ ಇದೆ, ನಾಗಲಕ್ಷ್ಮಿ ಅವರ ಎಲ್ಲ ಪ್ರಾಡಕ್ಟ್ಸ್ ಇದೆ, ಅರಿಶಿನ ಕುಂಕುಮ ಇದೆ, ನಮ್ಮ ಗದಗ್ ಮಂಜುಳಾ ಅವರ ಅರಿಶಿನ ಕುಂಕುಮ ಇದೆ. ಹಾಗೆ ಇನ್ನೂ ಉಳಿದ ಹಲವಾರು ಪ್ರಾಡಕ್ಟ್ಸ್ ಅವ್ರದ್ದೇ ಕೆಲವೊಬ್ಬರು ಗ್ರಾಹಕರಿಂದ ತಗೊಂಡು ಇಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚೆಚ್ಚು ನಮ್ಮ ಪ್ರಾಡಕ್ಟ್ಸ್ ಇವರ ಅಂಗಡಿಯಲ್ಲಿ ಸಿಗೋ ಥರ ಆಗುತ್ತೆ. ನೀವು ಮುಂದಕ್ಕೆ ಇದು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಅವರ ಶ್ರಮ ಎಷ್ಟಿದೆ, ಈ ಒಂದೂವರೆ ವರ್ಷದಿಂದ ಅವರೆಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ. ನನ್ನ ಮೊದಲನೇ ಪ್ರಶ್ನೆ, ಇದೆಲ್ಲ ಟೆಸ್ಟೆಡಾ, ನಿಮಗೆ organic ಬಗ್ಗೆ ಮಾಹಿತಿ ಇದೆಯಾ ಅಂತೆಲ್ಲ ಕೇಳ್ತಾ ಕೇಳ್ತಾ ಕೆದಕ್ತಾ ಹೋದಂಗೆ ನನಗೆ ಗೊತ್ತಾಗಿದ್ದು, ರಮ್ಯಾ ಅವರು ಒಂದು ವ್ಯವಸಾಯ ಒಂದು ಮಾಡ್ತಾಯಿದ್ದು ತಂದೆ ತಾಯಿ ಅಂದರೆ ಅವ್ರ ತಾತ ಅಜ್ಜಿ ಎಲ್ಲ ವ್ಯವಸಾಯ ಮಾಡ್ತಾಯಿದ್ದೆ ಅಂಥ ಕುಟುಂಬಕ್ಕೆ ಅವರು ಸೇರ್ತಾರೆ. ಮುಂಚಿಂದನೂ ಅವ್ರು ಹೇಳಿದ ಒಂದೇ ಮಾತು, ಮೇಡಮ್ ನಾನು ಆರೋಗ್ಯಕರವಾದ ಮೀನ್ಸ್ ಒಂದು ಏನು ಹೇಳ್ತಾರೆ ಅಂಥ ಜೀವನ ನಾನು ನಡೆಸ್ಕೊಂಡು ಬಂದೆ, ಈಗ ಏನೂ ಇಲ್ವಲ್ಲ, ಹೌದು ಮೇಡಮ್ ಹೇಳ್ತಾರದು ನಿಜ, ಇಂಥ ಇಂಥ ಒಳ್ಳೆ ಪ್ರಾಡಕ್ಟ್ಸ್ ಎಲ್ಲ ಇದ್ದಾಗ ಇದನ್ನು ಹೆಚ್ಚೆಚ್ಚು ಜನರಿಗೆ ತಲುಪಿಸ್ಬೇಕು ಅಂದ್ಕೊಂಡು ನಾನು ಶುರು ಮಾಡಿದೆ ಅಂತ ಹೇಳಿದ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇಲ್ಲಿ ಹರಿಪ್ರಿಯ ಅವರೆಲ್ಲ ಪ್ರಾಡಕ್ಟ್ ಸಿಗುತ್ತೆ. ಇನ್ನು ಮುಂದಕ್ಕೆ ನಮ್ಮ ಚೇತನ ಆಯಿಲ್ ಸಿಗೋ ಥರ ನಾವು ಯೋಚನೆ ಮಾಡೋಣ. ಇನ್ನು ಹೆಚ್ಚೆಚ್ಚು ನಮ್ಮ ಪ್ರಾಡಕ್ಟ್ಸ್ ಇಲ್ಲಿ ಸಿಕ್ಕರೆ ನಿಮಗೂ ಕೂಡ ಶಾಪಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇದೊಂದು ಪುಟ್ಟ ಅಂಗಡಿ ಆದರೂ ತುಂಬ ಹೆಚ್ಚು ದಿನಸಿ ನಿಮ್ಗಲ್ಲಿ ಸಿಗ್ಲಿಕ್ಕೆ ಸಿಗುತ್ತೆ. ಹಾಗೆ GAYU'S GLITZ ಕುಟುಂಬದ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ನೋಡಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ ಇರ್ತೀರಾ. ನಿಮ್ಮ ಬೇರೆ ಬೇರೆ ಊರುಗಳಲ್ಲಿ ಈ ಥರ ಒಂದು ಚಿಕ್ಕ ಚಿಕ್ಕದಂದರೆ ಚಿಕ್ಕದು ನಿಮ್ಮದೇ ಆದ ಜಾಗ ಇದ್ದರೆ ಇನ್ನೂ ಒಳ್ಳೆಯದು. ಅಲ್ಲಿ ನೀವು ಒಂದು organic ಸ್ಟೋರ್ನ ಓಪನ್ ಮಾಡ್ಬೋದು. ನಮ್ಮ ಎಲ್ಲ ಪ್ರಾಡಕ್ಟ್ಸನ್ನು ನೀವು ಅಲ್ಲಿ ಇಟ್ಕೊಂಡು ವ್ಯಾಪಾರ ಕೂಡ ಮಾಡ್ಬೋದು. ಒಂದಷ್ಟು ಮಾರ್ಜಿನ್ ನಿಮಗೂ ದುಡಿಮೆ ಅಂತಲೂ ಆಗುತ್ತೆ. ಹಾಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಪುಣ್ಯ ಬರುತ್ತೆ. ಹೆಚ್ಚು ಜನರಿಗೆ ನೀವು ತಲುಪ್ತೀರಾ. ಆರೋಗ್ಯಕರವಾದ ವಸ್ತುಗಳನ್ನು ತಲುಪಿಸೋದ್ರಲ್ಲಿ ನಿಮಗೂ ಕೂಡ ಒಂಚೂರು ಪುಣ್ಯ ಬರುತ್ತೆ ಅಂತ ಹೇಳ್ತೀನಿ. ಬರೀ ಪುಣ್ಯಕ್ಕೆ ಯಾರೂ ಕೆಲಸ ಮಾಡಲಿಕ್ಕಾಗಲ್ಲ. ಆದರೆ ನಿಜವಾಗ್ಲೂ ನೀವು ಇವರೆಲ್ಲರ ಹತ್ರ ಒಂದು ಸ್ವಲ್ಪ ಮಾತಾಡಿಕೊಂಡು ವ್ಯವಹಾರ ಮಾಡಿದಾಗ ನಿಮಗೂ ಕೂಡ ಒಂಚೂರು ಹಣ ಉಳಿತಾಯ ಆಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ನಮ್ಮ ಕುಟುಂಬದವರೆಲ್ಲರೂ ಮನೆಯಲ್ಲೇ ತಯಾರಿ ಮಾಡೋದ್ರಿಂದ ಅವರು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಪ್ರಾಡಕ್ಟ್ಗಳನ್ನು ಕೊಡ್ಬೋದು. ಇದೊಂದು ನಿಮಗೆ ಒಂದು ಸೂಚನೆ ಅಥವಾ ಮಾಹಿತಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಸುಮಾರು ಜನ ಕೇಳ್ತಾ ಇರ್ತೀರ, ಎಲ್ಲರೂ ಬಟ್ಟೆ ವ್ಯಾಪಾರ ಮಾಡ್ತೀನಿ ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತ ನಂಗೆ ಹೇಳ್ತಾ ಇರ್ತೀರ. ಆದರೆ ನಿಮ್ಮ ಊರು ಯಾ ಎಂಥದ್ದು, ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿರೋರಿಗೆ ಇದ್ರ ಬಗ್ಗೆ ಅರಿವು ಇದೆಯಾ, ಅರಿವು ಮೂಡಿಸ್ಬೇಕಾ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಸಾಧ್ಯ ಇದೆ, ಅದನ್ನು ಮಾಡ್ಬೋದು ಅಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಈ ಧಾರಾಳವಾಗಿ ಈ ರೀತಿಯ ಒಂದು ಒಳ್ಳೆಯ ಬಿಸ್ನೆಸ್ಸನ್ನು ಮಾಡ್ಬೋದು. ಎಷ್ಟೆಷ್ಟು ಬಿಸ್ನೆಸ್ಗಳಿದೆ ನಿಮಗೆ. ಹೂವು ಮಾರೋದ್ರಿಂದ ಹಿಡಿದು ಹಣ್ಣು ತರಕಾರಿಗಳನ್ನು ಮಾರೋದ್ರಿಂದ ಹಿಡಿದು ಚಿಕ್ಕ ಪುಟ್ಟ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟೇ ಇಲ್ಲದಿರೋಂಥ ಎಷ್ಟೋ ಬಿಸ್ನೆಸ್ಗಳನ್ನು ಕೂಡ ಮಾಡ್ಬೋದು. ನಾನು ಬೆಳಗ್ಗೆ ಹೋಗ್ತೀನಿ ಅಂತ ಗೊತ್ತಾದ ತಕ್ಷಣ ಪೂರ್ಣಿಮಾ ಅವ್ರು ಬಂದಿದ್ದರು. ಹಾಗೆ ಸ್ವಲ್ಪ ಹೊತ್ತರಲ್ಲೇ ಹರಿಪ್ರಿಯ ಕೂಡ ಬಂದು ಜಾಯ್ನ್ ಆದರು. ಅವರೆಲ್ಲ ಪ್ರಾಡಕ್ಟ್ಸ್ ಅಲ್ಲಿರೋದ್ರಿಂದ ನಾನು ಒಂದು ಕಡೆ ಸಿಗ್ತೀನಿ ಅಂದಾಗ ನಮ್ಮ ಕುಟುಂಬದವರು ಹೆಚ್ಚು ಯಾರಾದರೂ ಒಬ್ಬರಿಬ್ಬರಾದರೂ ಬಂದು ನನ್ನನ್ನು ಮೀಟ್ ಮಾಡ್ತಾರೆ. ಅದೇ ಸಂತೋಷ. ಕುಟುಂಬ ಅನ್ನೋದಕ್ಕೆ ಇದಕ್ಕಿಂತ ಇನ್ಯಾವ ಅರ್ಥ ಬೇಕು ಅಲ್ವಾ? ಪೂರ್ಣಿಮಾ ಅವರು ಹೊಸದೊಂದು ಪ್ರಾಡಕ್ಟ್ನ ಮಾಡ್ಕೊಂಡು ಬಂದಿದ್ದರು. ಸೊ ನಾನು ಸಿಗ್ತೀನಿ ಹೇಗಿದ್ರು ನನಗೆ ಟೇಸ್ಟ್ ಮಾಡಿಸ್ಬೇಕು ಅಂತ ಬಂದಿದ್ದರು. ನಿಜವಾಗ್ಲೂ ಅಲ್ಲಿದ್ದ ನಾವು ಪ್ರತಿಯೊಬ್ಬರು ಅದನ್ನು ಟೇಸ್ಟ್ ಮಾಡಿದ್ವಿ. ಅಮೇಝಿಂಗ್, ನಿಜವಾಗ್ಲೂ ಅಮೇಝಿಂಗ್. ಎಷ್ಟು ಒಳ್ಳೆಯದಾಯಿತು ಅವರು ಅದನ್ನು ಮಾಡಿದ್ದು. ನಾನು ಇತ್ತೀಚೆಗಷ್ಟೇ ನಿಜವಾಗ್ಲೂ ಬೇರೆ ಒಂದು ಕಂಪನಿಯ ಪ್ರಾಡಕ್ಟ್ನ ತಂದುಬಿಟ್ಟೆ. ಟೇಸ್ಟ್ ನೋಡಿದಾಗೆಲ್ಲ ಅದು ಆರೋಗ್ಯಕರ ಹೌದು, ಬಟ್ ತಿನ್ನಬೇಕು ಅಂದ ತಕ್ಷಣ ಬೇಜಾರಾಗ್ತಿತ್ತು ನನಗೆ, ಯಪ್ಪ ಟೇಸ್ಟೇ ಇಲ್ಲ ಹೇಗೆ ಅಂತ. ಆದರೆ ಇದಕ್ಕೂ ಒಂದು ಸೊಲ್ಯೂಷನ್ ನಿಜವಾಗ್ಲೂ ಇವರು ನನ್ನ ಹತ್ರ ಡಿಸ್ಕಸ್ ಮಾಡಿರಲ್ಲ, ಅವ್ರು ಪ್ರಯತ್ನ ಪಡ್ತಾ ಇರ್ತಾರೆ. ಟ್ರಯಲ್ ಆ್ಯಂಡ್ ಎರರ್ ಅನ್ನೋ ಹಾಗೆ ಮಾಡಿ ಚೆನ್ನಾಗಿದ್ದರೆ ಮಾತ್ರ ನನ್ನ ಹತ್ರಕ್ಕೆ ತರ್ತಾರೆ. ನೀವು ನೋಡ್ಬೋದು, ಜತ್ತಿಯಣ್ಣ ಟೇಸ್ಟ್ ಮಾಡಿ ನೋಡಿದ್ರು, ತುಂಬ ಚೆನ್ನಾಗಿದೆ ಅಂತ ಕೂಡ ತಿಳಿಸಿದ್ರು. ಎಲ್ಲರೂ ಟೇಸ್ಟ್ ಮಾಡಿದರು, ಒಬ್ಬರಲ್ಲ, ಅಲ್ಲಿದ್ದೋರು ಪ್ರತಿಯೊಬ್ಬರು ಟೇಸ್ಟ್ ಮಾಡಿ ನಮಗೆ ತಿಳಿಸಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಇದೇನು ಗೊತ್ತಾ, ಮ್ಯೂಸ್ಲಿ. ಮ್ಯೂಸ್ಲಿ ಎಲ್ಲ ರೀತಿಯ ಒಂದು ಏನು ಹೇಳ್ತಾರೆ, ಗೋಧಿಯ ಒಂದು ಫ್ಲೇಕ್ಸ್ ಈ ಥರ ಮಾಡ್ತಾರೆ. ಆದರೆ ಇಲ್ಲಿ ಪೂರ್ಣಿಮಾ ಅವರು ಎಲ್ಲ ಮಿಲ್ಲೆಟ್ಸ್ನ ಯೂಸ್ ಮಾಡಿ, ಮಿಲ್ಲೆಟ್ಸ್ ಫ್ಲೇಕ್ಸ್ನ ಯೂಸ್ ಮಾಡಿ, ಹೆಚ್ಚೆಚ್ಚು ನಟ್ಸ್ ಆ್ಯಂಡ್ ಸೀಡ್ಸ್ನ ಬಳಸ್ಬಿಟ್ಟು ಮ್ಯೂಸ್ಲಿನ ಮಾಡಿದರು. ಆರೋಗ್ಯಕರನೂ ಹೌದು, ರುಚಿಕರವಾಗಂತೂ ಇತ್ತು, ಸಕ್ಕತ್ತಾಗಿತ್ತು.
Hello, welcome back. ನಾ ಹೇಳಿದೆ ಇವತ್ತು ಎಲ್ಲೆಲ್ಲಿಗೆ ಹೋಗ್ತೀವಿ ಜೊತೆಗಿರಿ, ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಅಂತ. ಸೊ ನಾನಿವಾಗ ಬಂದಿರೋದು ರಾಜಾಜಿನಗರಲ್ಲಿ ಮೇನ್ ರೋಡಲ್ಲೇ ಭೂಮಿ ಸಿರಿ ಅಂತ ಹೇಳಿ ಒಂದು ಶಾಪ್. ಅದು ನಮ್ಮ ಸಬ್ಸ್ಕ್ರೈಬರ್ ರಮ್ಯಾ ಅವರ ಶಾಪ್. ರಮ್ಯಾ ಬನ್ನಿ. ಸುಮಾರು ಒಂದು ಒಂದೂವರೆ ವರ್ಷದಿಂದ ನಂಗೆ ರಮ್ಯಾ ಅವ್ರ ಪರಿಚಯ. ಆಸ್ ಅ ಸಬ್ಸ್ಕ್ರೈಬರ್ ನಾನು ಅವ್ರ ಜೊತೆ ಮಾತಾಡ್ತಿದ್ದೆ, ಚಾಟ್ ಮಾಡ್ತಿದ್ವಿ, ಎಲ್ಲ ಆಗಿತ್ತು. ಅವ್ರು ಹೇಳಿದ್ರು ಮ್ಯಾಮ್ ಒಂದು ಶಾಪ್ ಓಪನ್ ಮಾಡಿದೀವಿ ನೀವು ಬನ್ನಿ ಅಂತ. ಹ್ಞೂ ಅಂತ ಅಂದೆ, ನಾನು ಮರ್ತೇ ಬಿಟ್ಟೆ. ಮೊನ್ನೆ ರೀಸೆಂಟಾಗಿ ಬಸವನಗುಡಿಯಲ್ಲಿ ನಾವು ಈವೆಂಟ್ ಮಾಡಿದಾಗ ರಮ್ಯಾ ಅವ್ರು ಬಂದಾಗ ನಾನು ನೋಡಿದ ತಕ್ಷಣ ಮತ್ತೆ ನೆನಪಾಯ್ತು ನೀವು ಹೇಳಿದ್ರಿ ಶಾಪಿಗೆ ಬರಕ್ಕೆ ಅಂತ. ಸೊ ಡೀಟೇಲ್ಸ್ ತಗೊಂಡಾಗ ತುಂಬಾ ಖುಷಿ ಕೊಟ್ಟ ವಿಚಾರ, ನಮ್ಮ gayus glitz ಕುಟುಂಬದ ಪ್ರಾಡಕ್ಟ್ಸ್ ರಮ್ಯಾ ಅವ್ರ ಶಾಪಲ್ಲಿದೆ. ಸೊ ರಾಜಾಜಿನಗರ ಒಂದು ಸೆಂಟರ್ ಪ್ಲೇಸ್, ಮೇನ್ ರೋಡಲ್ಲಿ ಈ ಅಂಗಡಿ ಇರೋದ್ರಿಂದ ನಿಮ್ಗೆ ಯಾರಿಗೆ ಯಾವ ಪ್ರಾಡಕ್ಟ್ ಬೇಕು ಬಂದು ತಗೊಂಡು ಹೋಗ್ಬೋದು. ಆಲ್ಮೋಸ್ಟ್ ಇಲ್ಲಿ ನಿಮ್ಗೆ ನಮ್ಮ ಮಜಾ ಪಿಕಲ್ಸ್ ಇದೆ, ಹರಿಪ್ರಿಯಾ ಅವರ ಪ್ರಾಡಕ್ಟ್ಸ್ ಇದೆ, ಪೂರ್ಣಿಮಾ ಅವರ ಒಂದು ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಸಿಗುತ್ತೆ ನಿಮ್ಗೆ. ಅರ್ಶಿನ, ಗದಗ ಅವರ ಅರಿಶಿನ ಕುಂಕುಮ ಇದೆ, ಇನ್ನ ಬೇಕಾದಷ್ಟು ಪ್ರಾಡಕ್ಟ್ಸ್ ಇಲ್ಲಿದೆ. ನೀವು ಬಂದು ನೋಡಿದ್ರೆ ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಸೊ ರಮ್ಯಾ ಅವ್ರನ್ನ ಮಾತಾಡ್ಸೋಣ. ರಮ್ಯಾ, ಈ ಇಂಟ್ರೆಸ್ಟ್ ಏನಕ್ಕೆ ಬಂತು?
ಮೇಡಮ್, ಆ್ಯಕ್ಚುಲಿ ನಾವು ಪ್ರೊಫೆಷನಲಿ ಬೇರೆ ಬಿಸ್ನೆಸ್ ಅವರು, ನಾನು ಎಜುಕೇಷನ್ ಫೀಲ್ಡಲ್ಲಿ ಇದ್ದಿದ್ದು.
ಓಕೆ, ಹಾ,
ನನಗೆ ಇದೊಂದು ಪ್ಯಾಷನ್ ಆರ್ಗ್ಯಾನಿಕ್ಸ್. ಬೇಸಿಕಲಿ ನಮ್ಮ ಫ್ಯಾಮ್ ಫ್ಯಾಮಿಲಿ ಬಂದು ಅಗ್ರಿಕಲ್ಚರ್ ಬೇಸ್ ಫ್ಯಾಮಿಲಿ.
ಓಕೆ
ತಾತ ಅವರೆಲ್ಲ ಅಗ್ರಿಕಲ್ಚರು, ಪೇರೆಂಟ್ಸ್ ಎಲ್ಲ ಗೌರ್ಮೆಂಟ್ ಎಂಪ್ಲಾಯ್ಸೇನೆ, ಟೀಚರ್, ಅಪ್ಪ ಟೀಚರು.
ಓಕೆ
ಬಟ್ ಬೆಳೆದಿದ್ದೆಲ್ಲ ಹಳ್ಳಿಲಿ ಹುಟ್ಟಿ ಬೆಳೆದಿದ್ದೊಂದು ಪರಿಚಯ ಇದ್ದಿದ್ರಿಂದ ನಾವೆಲ್ಲ ತಿಂದು ಬೆಳೆದಿರೋದು ಏನು ಆ ರಾಸಾಯನಿಕ ಮುಕ್ತ ಆಹಾರ ಪದಾರ್ಥಗಳನ್ನೇ. ಮೋಸ್ಟ್ ಆಫ್ ನಮ್ಮನ್ನ ಬೆಳೆಸಿರೋದು ಅದೇ ಥರ.
ಓಕೆ ಹ್ಮ್ ಹ್ಮ್
ಈಗ ನಮ್ಮ ಮಕ್ಕಳಿಗೆ ಅದು ಸಿಕ್ತಿಲ್ವಲ್ಲ ಅನ್ನೋ ಒಂದು ಅಂತ ಒಂದೇ ಉದ್ದೇಶದಿಂದ ಮಾಡಿದ್ದು. ಇನ್ಸ್ಪಿರೇಷನ್ ನೀವೇ ಮೇಡಮ್ ಅದಕ್ಕೆ.
ರಮ್ಯಾ ಅವ್ರು ನಮ್ಮ ಸಬ್ಸ್ಕ್ರೈಬರು. ಎಲ್ಲ organic ಇಲ್ಲಿ ಇಟ್ಟರು ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಒಳಗಡೆ ಬಂದ್ರೇನೆ ಒಂದು ಗುಡ್ ವೈಬ್ಸ್ ನಮಗೆ ಫೀಲ್ ಆಗುತ್ತೆ. ತುಂಬಾ ಒಳ್ಳೆ ಸೆಂಟ್ರ್ ಪ್ಲೇಸ್ ಇದು. ನಾನು ನಿಮ್ಗೆ ಲೊಕೇಶನ್ ಶೇರ್ ಮಾಡ್ತೀನಿ, ರಮ್ಯಾ ಅವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬರ್ಬೋದು. ಇನ್ನೊಂದು ಹೇಳ್ತೀನಿ, ಆನ್ಲೈನ್ ಹೇಗಿದ್ರು ನಮ್ಮ ಫ್ಯಾಮಿಲಿಯವರು ನಿಮ್ಗೆ ಆನ್ಲೈನ್ ಪ್ರಾಡಕ್ಟ್ಸ್ ತಲುಪಿಸ್ತಾ ಇದ್ದಾರೆ. ನಿಮ್ಗೆ ಆಫ್ಲೈನ್ ಬಂದು ನೋಡಿ ತಗೊಂಡು ಹೋಗ್ಬೇಕು ಅಂದ್ರೆ ಧಾರಾಳವಾಗಿ ರಮ್ಯಾ ಅವರ ಈ ಭೂಮಿ ಸಿರಿ ಶಾಪಿಗೆ ಬಂದು ಎಲ್ಲ ಪ್ರಾಡಕ್ಟ್ಸ್ ನೋಡಿ ನೀವು ತಗೊಂಡು ಹೋಗ್ಬೋದು. ಡಿಸ್ಕಸ್ ಮಾಡಿ ತಗೊಂಡೋದಾಗ ಅದ್ರದ್ದು ಖುಷಿನೇ ಬೇರೆ, ನಿಮ್ಗೂ ಅರ್ಥ ಆಗತ್ತೆ ಏನೇನ್ ಸಿಕ್ಕತ್ತೆ ಏನಿಲ್ಲ ಅಂತ ಹೇಳಿ.
ನಿಮ್ಮ ಇನ್ಸ್ಪಿರೇಷನು ಮತ್ತೆ ಫ್ಯಾಮಿಲಿ ಸಪೋರ್ಟ್ ಇಂದ ಇವತ್ತೊಂದು ಶಾಪ್ ಅಂತ ಮಾಡ್ಕೊಂಡಿದ್ವಿ ಮೇಡಮ್. ಆ ಶಾಪು ಯಾವ ರೀತಿ ಆಯ್ತು ಅಂದ್ರೆ ಮೇಡಮ್, ನಾನು ಫಸ್ಟು ನಿಮ್ಮ ಚಾನಲ್ ನೋಡ್ಬೇಕಾದ್ರೆ ನಿಮ್ಮ ಚಾನಲ್ ನೇಮ್ ಬಂದು why not village ಅಂತ ಇತ್ತು ಮೇಡಮ್. ನಾನು ಆಗ ಅನ್ಕೊಂಡೆ ಇವ್ರು ಹಳ್ಳಿಯವರೇನೋ ಅಥವಾ ಹಳ್ಳಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೇನೋ ಅಂತ ಅನ್ಕೊಂಡು ನಾನು ನೋಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು ನೀವು ಯಾಕೆ ನೀವು ಹಳ್ಳಿನಲ್ಲೂ ನಾವು ಒಳ್ಳೆ ರೀತಿ ಜೀವನ ಮಾಡ್ಬೋದು, ಒಳ್ಳೆ ಆ ಸಿಟಿಗಿಂತನೂ ಚೆನ್ನಾಗಿ ಹಳ್ಳಿನಲ್ಲಿ ಹಳ್ಳಿಯ ವಾತಾವರಣ ಚೆನ್ನಾಗಿರುತ್ತೆ, ಹಳ್ಳಿನಲ್ಲಿ ಒಳ್ಳೆ ರೀತಿಯ ಜೀವನ ಮಾಡ್ಬೋದು ಅಂತ ಹೇಳ್ಕೊಡ್ತಿದ್ದಿದ್ದು ರೀ ಹೇಳ್ತಿದ್ದಿದ್ ರೀತಿ ಅದೆಲ್ಲ ನನಗೆ ತುಂಬ ಇನ್ಸ್ಪೈರ್ ಆಯಿತು ಮೇಡಮ್.
ಆ ಥರ ಹಳ್ಳಿಗೆ ವ್ಯಾಮೋಹ ಬರಕ್ಕೆ ಏನ್ ಕಾರಣ ಅಂದ್ರೆ ಮೇಡಮ್, ನಾವು ನಾನು ಸಹ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ನನ್ನ ಹೈಸ್ಕೂಲ್ ಅಂತದವರೆಗೂ ನಾನು ಹಳ್ಳಿಲೇ ಬೆಳೆದಿದ್ದು ಮೇಡಮ್. ಆಗ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸು ವ್ಯವಸಾಯ ಮಾಡಿದ್ ನೋಡಿದ್ದೆ. ನಮ್ಮ ಪೇರೆಂಟ್ಸ್ ನಮ್ಮನ್ನೆಲ್ಲ ಯಾವ ಥರ ಸಾಕಿದ್ರು ಅಂದ್ರೆ ಮೇಡಮ್, ನಾಟಿ ಹಸುವಿನ ಹಾಲು, ಬೆಣ್ಣೆ, ತುಪ್ಪ, ಯಾವುದೇ ಕೆಮಿಕಲ್ ಇಲ್ದೇ ಇರೋ ಅಂತ ಹಣ್ಣು ತರಕಾರಿಗಳನ್ನ ಬಳಸಿ ಮನೇಲಿ ಅಡಿಗೆ ಮಾಡ್ತಿದ್ದಿದ್ದು. ಅದನ್ನೆಲ್ಲ ನಮ್ಮನ್ನ ತಿನ್ ನಮಗೆಲ್ಲ ಕೊಟ್ಟು ನಾವು ಅದನ್ನೆಲ್ಲ ತಿಂದು ಬೆಳೆದವರು ಮೇಡಮ್. ಆ ಥರ ಇದ್ದಾಗ ನಿಮ್ ನಿಮ್ಮ ಚಾನೆಲ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಬಳಸಿ, organic organic ರಾದರೀಸ್ ಬಳಸಿ ಅಂತ ನೀವು ಕೊಡ್ತಿದ್ದಿದ್ದು ಇನ್ಫ ಇನ್ಸ್ ಇನ್ಫಾರ್ಮೇಶನ್ ತುಂಬಾನೇ ಇಷ್ಟ ಆಗ್ತಿತ್ತು. ಹಂಗಾಗಿ ನಾವು ಯಾಕೊಂದು organic ಶಾಪ್ ಮಾಡಬಾರ್ದು ಅಂತ ಒಂದು ಆ ಥರ ಒಂದು ಥಾಟ್ ಬಂತು ಮೇಡಮ್. ಆಗ ಅದನ್ನ ನಾವು ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಿದಾಗ ಸರಿ ಆಯ್ತು ಮಾಡೋಣ ಅಂತ ಆ ಯೋಚನೆ ಹಾಗೆ ಮುಂದುವರೆದಾಗ ನಾವು organic ಪ್ರಾಡಕ್ಟ್ಸ್ಗಳೆಲ್ಲಿ ಸಿಗುತ್ತೆ, ನಾವು ನಮ್ಮ ನಾವು ಸಹ ರೈತರ ಕುಟುಂಬದಿಂದನೇ ಬಂದಿದ್ರಿಂದ ನಮ್ಮ ಇವತ್ತಿಗೂ ವ್ಯವಸಾಯ ಮಾಡ್ತಾ ಅಂತ ನಮ್ಮ ಕುಟುಂಬಸ್ಥರು ಇದ್ದಾರೆ. ಅವ್ರನ್ನೆಲ್ಲ ಹೋಗಿ ಅವ್ರ ಹತ್ರ ಮಾತಾಡಿ ಅವಾಗ ಯಾ ಯಾವಾಗ ಆ ಥರ ವ್ಯವಸಾಯ ಮಾಡ್ತಿದ್ದು, ಈಗ ಏನಕ್ಕೆ ಬದಲಾವಣೆ ಆಗಿದೆ, ಎಲ್ಲ ವಿಚಾರಗಳು ವಿನಿಮಯ ಮಾಡ್ಬೇಕಾದ್ರೆ ಹಾ ಹೌದು ಇವತ್ತಿಗೂ organic ಆಗಿ ಬೆಳೆಯೋಂಥ ರೈತರಿದ್ದಾರೆ, ನಾವು ನಾವು ಅದನ್ನೆಲ್ಲ ಬೆಳೆಸ್ಬೇಕು, ನಾವು ಆ ಥರ ಒಂದು ಒಲವು ಮೂಡ್ತು ಮೇಡಮ್. ಹಾಗೆ ನಿಮ್ಮ ಚಾನಲಲ್ಲಿ ನೀವು ಅಷ್ಟು ತುಂಬ ಜನ organic ಪ್ರಾಡಕ್ಟ್ಸ್ಗಳನ್ನ ಪ್ರಮೋಟ್ ಮಾಡೋಕ್ಕೆಲ್ಲ ಸ್ಟಾ ಶುರು ಮಾಡಿದ್ರಿ ಮೇಡಮ್. ಆಗ ಇನ್ನೊಂದು ಥಾಟ್ ಏನಂದರೆ, ಏನಕ್ಕೆ ಗಾಯತ್ರಿ ಮೇಡಮ್ ಪ್ರಮೋಟ್ ಮಾಡಿರೋ ಅಂತ ಎಲ್ಲ ಪ್ರಾಡಕ್ಟ್ಸ್ಗಳನ್ನೂ ನಾವಿಟ್ಟು ಒಂದು ಶಾಪ್ ಮಾಡಬಾರ್ದು ಅಂತ ಯೋಚನೆ ಬಂತು. ಅದನ್ನ ನಾನು ನಮ್ಮ ಫಾದರ್ ಹತ್ರ, ಹಸ್ಬೆಂಡ್ ಹತ್ರ ಹೇಳಿದಾಗ ಸರಿ ಆಯಿತು ಮಾಡೋಣ, ಮೇಡಮ್ ಹತ್ರ ಮಾತಾಡು, ಅವ್ರ ಹತ್ರ ಡಿಸ್ಕಸ್ ಮಾಡಿ ಆಮೇಲೆ ಅವ್ರು ಏನು ಹೇಳ್ತಾರೆ ಡಿಸೈಡ್ ಮಾಡೋಣ ಅಂತ ಹೇಳಿದರು. ನಾನಾಗ ನಿಮ್ಮ ಹತ್ರನೂ ಮಾತಾಡಿದೆ ಮೇಡಮ್, ವಾಟ್ಸಪ್ ಮೆಸೇಜ್ ಮಾಡಿದ್ದೆ. ನೀವು ಅದಕ್ಕೆ ಆಯಿತು ನಮ್ಮದೇನು ಅಭ್ಯಂತರ ಇಲ್ಲ ಮಾಡಿ ನೀವು ಅಂತ ಹೇಳಿದ್ರಿ ಮೇಡಮ್. ಆ ಒಂದು ಪ್ರೋಸೆಸ್ ಅಂತ ಬಂದಾಗ ನೀವು ಯಾರ್ಯಾರನ್ನ ಪ್ರಮೋಟ್ ಮಾಡಿದ್ರಿ ಅವ್ರನ್ನೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರ ಕಡೆಯಿಂದನೂ ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಈಗ ನೇಚರ್ ವೈನ್ಸ್ ಹರಿಪ್ರಿಯಾ ಮೇಡಮ್ ಇರ್ಬೋದು, ಅವರು ಆಯಿತು ಮೇಡಮ್ ಮಾಡಿ, ನಾನು ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಕೊಡ್ತೀವಿ ಅಂದರು. Purnima madam, millets malt Purnima madam ಇರ್ಬೋದು, ಹಾಗೆ ಪಿಕ್ಕಲ್ಸ್ ಅವರು, ಕ್ಯಾಸ್ಟ್ ಐರನ್ನು, ಹೀಗೆ ಕೆಲವೊಂದು ಮಂದಿಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರಿಂದ ನಮಗೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಅದ್ರ ಜೊತೆಗೆ ನಾವು ಸಹ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಒಳ್ಳೆ ರೀ organic ಆಗಿ ಬೆಳೆದಿರೋ ಅಂಥ ಪ್ರಾಡಕ್ಟ್ಸ್ಗಳನ್ನೆಲ್ಲ ಹುಡುಕಿ ಅದನ್ನೆಲ್ಲ ಒಟ್ಟುಗೂಡಿಸಿ ಇವತ್ತೊಂದು ಶಾಪ್ ಅಂತ ಮಾಡಿದ್ವಿ ಮೇಡಮ್. ಆ ಶಾಪ್ ಹತ್ತತ್ರ ಮಾಡಿ ಒಂದು ಒಂದು ಒಂದೂವರೆ ವರ್ಷ ಆಯ್ತಾ ಬಂದಿದೆ ಮೇಡಮ್. ಇದಕ್ಕೆಲ್ಲ ಇನ್ಸ್ಪಿರೇಷನ್ ನೀವು ಮೇಡಮ್. ಒಂದು ನೀವು ಇಷ್ಟೊಂದು ಹೆಣ್ಮಕ್ಳಿಗೆಲ್ಲ ಎಷ್ಟೊಂದು ಬೆಂಬಲ ಕೊಡ್ತೀರಾ, ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ಆ ಒಂದು ನಿಮ್ಮ ಬೆಂಬಲ, ನಿಮ್ಮ ಆ ಒಂದು ಆ ಒಂದು ಇದರಿಂದಲೇ ನಾನು ಇವತ್ತೊಂದು ಶಾಪ್ ಮಾಡಿದೀವಿ ಅಂತ ಹೇಳ್ಬೋದು. ಆ ಕ್ರೆಡಿಟ್ ಎಲ್ಲ ನಿಮಗೆ ಹೋಗುತ್ತೆ madam. Thank you so much ma'am.
Thank you Ramya. ಈ ಸ್ಪಿರಿಟ್ ಕಂಟಿನ್ಯೂ ಮಾಡಿ, ಇನ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಬರ್ತಾ ಇರ್ತಾರೆ.
Okay madam, thank you madam.
Thank you so much.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸರ್ಪ್ರೈಸಿಂಗ್ಲಿ ಪೂರ್ಣಿಮಾ ಮೇಡಮ್ ಇಲ್ಲೇ ಸಿಕ್ಕರು, because ಅವ್ರ ಪ್ರಾಡಕ್ಟ್ಸ್ ಇಲ್ಲೇ ಇರುತ್ತೆ. Welcome ಮತ್ತೊಂದ್ಸಲ ನಮ್ಮ ಚಾನೆಲ್ಗೆ. ಸೊ ನಾವೆಲ್ಲ ನಮ್ದು ಹ- ಹಳೆ ಫ್ಯಾಮಿಲಿ ಆಗ್ಬಿಟ್ಟಿದೆ ಇವಾಗ, ಹೊಸಬ್ರನ್ನ ಆ್ಯಡ್ ಆನ್ ಆಗ್ತಿದ್ದಾರೆ ಅಷ್ಟೇ. ಆ, ಎಷ್ಟು ಸಲ ಟ್ರೈ ಮಾಡಿದ್ರು ಮನೆಗಳಿಗೆ ಹೋಗಿ ನಾವು ಏನು ಪ್ರಮೋಷನ್ ಮಾಡಕ್ ಕೂಡ ಆಗ್ತಾ ಇಲ್ಲ. ಇವತ್ತಿನವರೆಗೂ ಪೂರ್ಣಿಮಾ ಮ್ಯಾಮ್ ಮಾಡೋದನ್ನ ತೋರ್ಸಕ್ಕಾಗಿಲ್ಲ ನಿಮ್ಗೆ. ಡೆಫಿನೆಟ್ಲಿ ನಾವು ಹೋಗಿ ಒಂದಿನ ನೋಡೋಣ. ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಕಳ್ಸಿದ ವಿಡಿಯೋನೇ ಹಾಕಿದ್ವಿ ಹೊರತು ಇವತ್ತವರೆಗೂ ಹೋಗಿಲ್ಲ. ಬಟ್ ಹೊಸದೊಂದು ಲಾಂಚ್ ಏನಂದ್ರೆ ನಾವು ಬರ್ತೀನಿ ಅಂತ ಗೊತ್ತಾಯ್ತು, ಪೂರ್ಣಿಮಾ ಮ್ಯಾಮು ಮ್ಯೂಸ್ಲಿ ತಂದಿದ್ದಾರೆ. ನೀವು ನಂಬಲ್ಲ, ಮ- ನೆನ್ನೆ ತಾನೇ ನಾವು ದಾವಣಗೆರೆಯಲ್ಲಿ ಹೋಗಿ ಹುಡುಕಿ ಹುಡುಕಿ ಯಾವ್ದು ತಗೊಳ್ಳೋದು, ಮ್ಯೂಸ್ಲಿ ನಂಗೆ ತುಂಬಾ ಇಷ್ಟ. ಟಾಟಾ ಅವ್ರು ತಗೊಳ್ಳೋಣ ಓಕೆ ಅಂತ ತಗೊಂಡ್ ಬಂದ್ರೆ ಟೇಸ್ಟ್ ಇಲ್ಲ, ಒಂದು ಚೂರು ಟೇಸ್ಟ್ ಇಲ್ಲ. ಆ ಬೇಜಾರಾಗ್ತಾ ಇತ್ತು ತಿನ್ನುವಾಗ. ಅದಕ್ಕೆ ಅದ್ರಲ್ಲಿ ಸ್ವೀಟ್ನೆಸ್ಸು ಇಲ್ಲ. ಆ, ಒಂದೇನಂದ್ರೆ ಜಗ್ಗಿಬೇಕು ಆ ತರ ಇದೆ ಅದು. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬಂದ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಮ್ಯೂಸ್ಲಿ. ನೀವು ನೋಡ್ಬೋದು ಎಲ್ಲಾ ರೀತಿ ನಟ್ಸು ಸೀಡ್ಸು ಇದ್ರಲ್ಲಿದೆ. ಆ, ಹಾಗೆ ನಮ್ಗೆ ಮಿಲೆಟ್ ಫ್ಲೇಕ್ಸ್, ಹಾ ಎಲ್ಲಾ ರೀತಿ ಮಿಲೆಟ್ ಫ್ಲೇಕ್ಸ್ ಕೂಡ ಇದೆ.
ಅಂದ್ರೆ ಎಲ್ಲ ಥರದ್ದು ಮಿಲೆಟ್ ಫ್ಲೇಕ್ಸ್.
ನಮ್ಗೆ ಆಚೆ ಕಡೆ ತಗೊಂಡಾಗ ಗೋಧಿ ಇದು ಸಿಗುತ್ತೆ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಫ್ಲೇಕ್ಸ್ ಸಿಗುತ್ತೆ. ಬಟ್ ಇಲ್ಲಿ mixed of millets flakes, healthiest, ಅದೆಲ್ಲದಕ್ಕಿಂತ ಆರೋಗ್ಯಕರವಾಗಿ ಶುಚಿಕರವಾಗಿ ಮನೇಲಿ ಮಾಡಿರೋದ್ರಿಂದ ಖುಷಿಯಾಗಿ ತಿನ್ಬೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾವೆಲ್ಲ ಟೇಸ್ಟ್ ನೋಡಿ ಪ್ರಮೋಷನ್ ಮಾಡ್ತಾ ಇರೋದು. ಇನ್ನ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಪೂರ್ಣಿಮಾ ಅವರೇ ನಮ್ಮ ನಂಬಿಕೆ. ಇನ್ನು ಅದ್ರ ಬಗ್ಗೆ ಹೆಚ್ಚಿಗೆ ಇದ್ ಮಾಡೋ ಹಂಗಿಲ್ಲ. ಆದ್ರೆ ಎಲ್ಲದನ್ನು ಕೂಡ ಡೆಫಿನೆಟ್ಲಿ ಅವ್ರ ಮನೆಗೆ ಹೋಗಿ ಇನ್ನೂ ಏನೇನಿದೆ ಹೊಸ ಹೊಸ ಇನ್ವೆನ್ಷನ್ಸ್ ನೋಡೋಣ. ಮ್ಯೂಸ್ಲಿ ಯಾರಿಗಾದ್ರೂ ಬೇಕಾದ್ರೆ ದಯವಿಟ್ಟು ಸ್ವಲ್ಪ ತಡ್ಕೊಂಡು ತಾಳ್ಮೆಯಿಂದ ತರ್ಸ್ಕೊಳ್ಳಿ. ಮೋಡ ಮುಚ್ಕೊಂಡಿದೆ ಬೆಂಗಳೂರಲ್ಲಿ, ಬಿಸಿಲೇ ಇಲ್ಲ. ಅವ್ರಿಗೆ ಫ್ಲೇಕ್ಸ್ ಮಾಡಕ್ಕೆಲ್ಲ ಬಿಸಿಲು ಬೇಕಾಗತ್ತಲ್ಲಮ್ಮ. ಹಾ, ಇದು ಪ್ರೀ ಆರ್ಡರ್ ಕೊಟ್ರೆ ಇದು ತಗೊಳ್ತೀರಾ ಇವಾಗ?
ಈಗ ಸಡನ್ ಆಗಿ ಅಂದ್ರೆ ಕಷ್ಟ ಆಗುತ್ತೆ.
ಈಗ ಒಂದ್ ಸ್ವಲ್ಪ ಇದೆ ನಮ್ಮ, ಅಟ್ಲೀಸ್ಟ್ ನಮ್ ದಾವಣಗೆರೆ ಈವೆಂಟಿಗೆ ತರ್ತೀರಾ?
ದಾವಣಗೆರೆ ಇವೆಂಟಿಗೆ ಬೇಕಂದ್ರೆ ಅಷ್ಟ್ರಲ್ಲಿ ಮಾಡ್ಕೊಂಡು ಬರ್ತೀನಿ ಮ್ಯಾಮ್.
ಓಕೆ ಓಕೆ ಸರಿ. ಇವಾಗ ನೀವು ಇಮಿಡಿಯೇಟ್ ಆರ್ಡರ್ ಹಾಕಿದ್ರೆ ಅವ್ರಿಗೂ ಕಷ್ಟ ಆಗುತ್ತೆ. ಬಟ್ ಇದೆಲ್ಲ ರೆಡಿ ಆದ್ಮೇಲೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಮತ್ತೊಂದ್ಸಲ ಮ್ಯೂಸ್ಲಿ ರೆಡಿ ಇದೆ ಅಂತ. ಆ, ದಯವಿಟ್ಟು ಬೇಕಾದವ್ರು ತಗೊಳ್ಳಿ. ಹೆಲ್ದಿ ಬ್ರೇಕ್ಫಾಸ್ಟ್, ಇದಕ್ಕೆ ಜಸ್ಟ್ ಹಾಲು ಹಾಕೊಂಡು ಮಕ್ಳಿಗೆ ಕೊಟ್ಟರು ಒಳ್ಳೇದು, ನೀವು ದೊಡ್ಡೋರು ತಿಂದ್ರು ಒಳ್ಳೇದು. ತಿನ್ಕೊಂಡು ಆಫೀಸ್ಗೆ ಹೋಗೋರು ಆನ್ the way ಮಕ್ಕಳಿಗೆ ಬೇಕಾದ್ರೂ ಓಕೆ, ಆಫೀಸ್ಗೆ ಹೋಗೋರು ಒಂದು ಬಾಕ್ಸ್ ಅಲ್ಲಿ ಹಾಕೊಂಡು ಹೋದ್ರು ದಾರಿಲಿ ಜಸ್ಟ್ ಸ್ನಾಕ್ಸ್ ತರ ತಿನ್ಕೋಬಹುದು, ಇಲ್ಲಾಂದ್ರೆ ಹಾಲು ಹಾಕೊಂಡು ಕೂಡ ತಿನ್ಬೋದು.
ಹಾಲು ಹಾಕೊಂಡು ತಿನ್ನಿ.
The best option ಇದು ಬ್ರೇಕ್ಫಾಸ್ಟ್ಗೆ. ಬ್ರೇಕ್ಫಾಸ್ಟ್ ಅಂತಾನೆಲ್ಲ, ನಾನ್ ತಿನ್ನೋದು ಬ್ರೇಕ್ಫಾಸ್ಟ್ ತಿನ್ನಲ್ಲ, ನಾನ್ ತಿನ್ನೋದು ಈವ್ನಿಂಗ್ ಸ್ನಾಕ್ಸ್ಗೆ. ಏನಾದ್ರೂ ತಿನ್ಲೇಬೇಕು ಅಂತ ಕ್ರೇವಿಂಗ್ಸ್ ಬರುತ್ತೆ ಸಂಜೆ ಟೈಮ್. ಇನ್ನ ಮುಂದಕ್ಕೆ ನಿಮ್ಗೆ ಮ್ಯೂಸ್ಲಿ ಕೂಡ ಸಿಗ್ತಾ ಹೋಗುತ್ತೆ. ಇನ್ನೂ ಏನೋ ಇದೆ ಅವ್ರ ತಲೆಯಲ್ಲಿದೆ, ಇನ್ನ ಅದು ಆಚೆ ಕಡೆ ಬಂದ ಮೇಲೆ ನಾನ್ ನಿಮ್ಗೆ ಪ್ರಮೋಷನ್ ಮಾಡಿ ತೋರಿಸ್ತೀನಿ ಏನೇನಿದೆ.
ಇಲ್ಲ, ನಾನು ಏನೇ ಮಾಡಿದ್ರು ಹೆಲ್ತಿ ವರ್ಷನೇ ಮಾಡ್ತೀನಿ ಮ್ಯಾಮ್.
ಎಸ್, ಅದು ಒಂದು ನಾನು ಅದಕ್ಕೆ ಹೇಳಿ ನಂಬಿಕೆ ಅಂದ್ರೆ ಪೂರ್ಣಿಮಾ ಮ್ಯಾಮ್. ಮತ್ ನಾವು ಅದನ್ನ ಹುಡುಕಕ್ಕೆ ಕೆದ್ಕಕ್ಕೆ ಅವಶ್ಯಕತೆ ಏನೂ ಇಲ್ಲ. ಎರಡು ವರ್ಷದಿಂದ ಟೇಸ್ಟ್ ಚೇಂಜ್ ಆಗದೆ ಒಂದೇ ಒಂದು ಸಿಂಗಲ್ ಕಂಪ್ಲೇಂಟ್ ಬರ್ದೇ ಇರೋ ಪ್ರಾಡಕ್ಟ್ ಅಂದ್ರೆ ಪೂರ್ಣಿಮಾ ಅವ್ರದ್ದು. ಅದಕ್ಕೆ ಆಕ್ಚುಲಿ ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ನನಗ್ ತುಂಬಾ ಖುಷಿ, ಯಾಕಂದ್ರೆ ಉತ್ತರ ಕೊಡೋದು ಕಷ್ಟ ಆಗ್ಬಿಡುತ್ತೆ, ಒಬ್ರನ್ನ ಪ್ರಮೋಷನ್ ಮಾಡಿರ್ತೀವಿ.
ಅಲ್ಲ, ನಾನಿಷ್ಟು ಇನೋವೇಷನ್ ಮಾಡ್ತಾ ಇದ್ದೀನಿ ಅಂದ್ರೆ ನಿಮಗೆ ಮತ್ತೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ thanks ಹೇಳ್ಬೇಕು ಮ್ಯಾಮ್.
ನಿಜವಾಗ್ಲೂ ಅಷ್ಟು ಜನ ಡೆಡಿಕೇಟೆಡ್ ಆಗಿ ತಗೊಳ್ತಾ ಇದಾರೆ. ಪರ್ಮನೆಂಟ್ ಕಸ್ಟಮರ್ಸ್ ಜಾಸ್ತಿ ಆಗ್ತಾನೆ ಹೋಗಿದ್ದಾರೆ ಹೊರತು ತಗೊಂಡವ್ರು ಯಾರು ಕಡಿಮೆ ಆಗಿಲ್ಲ ಇವತ್ತವರೆಗೂ. ಅದರಲ್ಲೂ ವಯಸ್ಸಾದವ್ರಿಗಂತೂ ಏನಂತಾರೆ ಮಾಡ್ಕೊಳಕ್ ಆಗಲ್ಲ, ಆಗೆಲ್ಲ ಈ ತರದ ಆಪ್ಷನ್ಸ್ ಬೆಸ್ಟ್ ಆಪ್ಷನ್ಸು. ಇನ್ನು ಆಫೀಸ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋರು ತಿಂಡಿನೇ ತಿನ್ನಲ್ಲ, ಅವ್ರಿಗೆಲ್ಲ ಇದನ್ನ ಒಂಚೂರು ಒಂದು ಬೌಲಲ್ಲಿ ಹಾಕಿ ಹಾಲು ಹಾಕಿ ಕೊಟ್ಬಿಟ್ರೆ ರಿಚೆಸ್ಟ್ ಇನ್ ಪ್ರೋಟೀನ್, ಫೈಬರ್, ನಿಜವಾಗ್ಲೂ ಯಾವುದೇ ಗ್ಲೂಟನ್ ಇಲ್ಲ, ಯಾವುದೇ ನಿಮ್ಗೆ ಹೆಲ್ದಿ ಫ್ಯಾಟ್ಸ್, ಕೊಲೆಸ್ಟ್ರಾಲ್ ಏನು ಇಲ್ಲದೆ ಇರೋವಂಥ ಬ್ರೇಕ್ಫಾಸ್ಟ್ ಇದು. ನನ್ನಂತವ್ರಿಗೆ ಸ್ನ್ಯಾಕ್ಸು. ಸೊ ನಿಮಗೆ ಬೇಕಾದ್ರೆ ಪೂರ್ಣಿಮಾ ಮ್ಯಾಮ್ಗೆ ಪ್ರೀ ಆರ್ಡರ್ ಕೊಟ್ಕೊಳ್ಳಿ ಅಷ್ಟೇ, ಇನ್ನ ರೆಡಿ ಆಗಿಲ್ಲ, ರೆಡಿ ಆದ್ಮೇಲೆ ನಿಮ್ಗೆ ಕಳಿಸ್ಕೊಡ್ತಾರೆ. ಇಫ್ ಅವ್ರಿಗೆ ಒಂದು ಟೆನ್ಷನ್ ಇರುತ್ತೆ ಏನಂದ್ರೆ ನಮ್ಗೆ ಮುಂದೆ ಸಿಗುತ್ತಾ ಇಲ್ವೋ ಅಂತ, ಆರ್ಡರ್ಸ್ ತಗೊಂಡ್ಬಿಡಿ, ನಿಮಗೆ ಬಂದಾಗ ಕೊಟ್ಟು ಕಳಿಸಿ, ಅದನ್ನ ಹೇಳಿ ಅವ್ರಿಗೆ.
ಆರ್ಡರ್ಸ್ ತಗೊಂಡ್ಬಿಟ್ರೆ ಪ್ರೆಷರ್ ಇರುತ್ತೆ.
ಪ್ರೆಷರ್
ಇವಾಗ ಇದಕ್ಕೆ ಬೇರೆ ರೆಡಿ ಆಗ್ತಾ ಇದೀವಿ ಈವೆಂಟ್ಗೆ.
ಈವೆಂಟಿಗೆ. Correct correct
ಈವೆಂಟ್ಗೆ ರೆಡಿ ಮಾಡ್ಕೊಳಕ್ಕಾಗಲ್ಲ ತುಂಬಾ ಆರ್ಡರ್ಸ್ ಬಂದ್ಬಿಟ್ರೆ.
ಆಗಲ್ಲ, ಹೌದು.
ನಾನು ಖಂಡಿತ ಈವೆಂಟಿಂದ ಬಂದ್ಮೇಲೆ ಎಲ್ಲಾರ್ಗೂ ಸಿಗೋ ಥರ ನಾನು ಮಾಡ್ತೀನಿ ಮ್ಯಾಮ್.
ಸೊ ಕೇಳಿದ್ರಲ್ಲ, ಈವೆಂಟ್ ಮುಗಿಲಿ ನಮ್ದು ಜಾನ್ವರಿ ಫಿಫ್ತ್ ದಾವಣಗೆರೆಯಲ್ಲಿ ಮೋತಿ ವೀರಪ್ಪ ಕಾಲೇಜ್ ಆವರಣದಲ್ಲಿ ನಮ್ಮ ಈವೆಂಟ್ ಇರುತ್ತೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವೆಲ್ಲರೂ ಅಲ್ಲೇ ಸಿಗ್ತೀವಿ ನಿಮ್ಗೆ. ದಯವಿಟ್ಟು ಬನ್ನಿ. ಈವೆಂಟ್ ಮುಗಿದ್ಮೇಲೆ ಮ್ಯೂಸ್ಲಿಗೆ ಆರ್ಡರ್ ಕೊಡಿ, ಅವ್ರು ನಿಮ್ಗೆ ತಲುಪಿಸ್ಕೊಡ್ತಾರೆ. ಮೊದ್ಲಿಗೆ ಈವೆಂಟ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಬರ್ಲಿ. ಎಲ್ರಿಗೂ ಹೆಲ್ಪ್ಫುಲ್ ಆಗಿರೋ ಒಂದು ಪ್ರಾಡಕ್ಟ್ ಮಾಡ್ತಾರೆ. ಇನ್ನ ಮುಂದೆ ಇನ್ನ ಒಳ್ಳೊಳ್ಳೆ ಇನ್ವೆನ್ಷನ್ಸ್ ಬರ್ಲಿ. Thank you so much.
ಅಲ್ಲಿರುವಷ್ಟು ಹೊತ್ತೂ ರಮ್ಯಾಂಗೆ ನಾನು ಅಡ್ವೈಸ್ ಮಾಡ್ತಾನೆ ಇದ್ದೆ, ರಮ್ಯಾ ಒಳ್ಳೇದು ಮಾಡ್ತಾಯಿದ್ದೀರಾ, ಒಳ್ಳೆ ಕೆಲಸ ಇದು, ನಿಮ್ಗೆ ಒಳ್ಳೇದಾಗುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸ್ ನನ್ನ gayu's glitz ಫ್ಯಾಮಿಲಿಯವ್ರು ಬಂದೇ ಬರ್ತಾರೆ, ನಿಮಗೆ ನಿಜವಾಗ್ಲೂ ಇದು ಒಳ್ಳೇದಾಗುತ್ತೆ, ಒಳ್ಳೆ ಕೆಲಸಕ್ಕೆ ಯಾವತ್ತಿಗೂ ಬೆಲೆ ಇದೆ ಅಂಥೇಳಿ. ಪಾಪ ಅದೇ ಒಂದು ಕಾನ್ಫಿಡೆನ್ಸಲ್ಲಿ ಅವ್ರು ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆದರೂ ನಾನು ಇನ್ನೂ ಪ್ರೋತ್ಸಾಹ ಕೊಟ್ಟಿಲ್ವಲ್ಲ ಅನ್ನೋದೇ ನನಗೊಂದು ಬೇಜಾರಾಯಿತು. ಆ್ಯಕ್ಚುಲಿ ಆ ಅಂಗಡಿ ನೋಡಿದ್ಮೇಲಂತೂ ತುಂಬಾ ಬೇಜಾರಾಯಿತು. ಆ್ಯಂಡ್ ಸಾರಿ, ಹಾಗೆ ಅವರೊಂದು ಚಿಕ್ಕ ಉಡುಗೊರೆಯನ್ನು ಕೂಡ ನನಗೆ ಕೊಟ್ಟರು. ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಡಿಸ್ಪ್ಲೇ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ರಮ್ಯಾ ಅವರ ಅಡ್ರೆಸ್ ಕೂಡ ಸಿಗುತ್ತೆ, ಪೂರ್ಣಿಮಾ ಅವರ ಪ್ರಾಡಕ್ಟ್ ಕೂಡ ಸಿಗುತ್ತೆ.